First destinations ಅಂದರೆ ಈ ಜಾಗ ಒಳಗೆ ಏನಿದೆ, ನಮ್ಮ ಜಿಲ್ಲೆ ನಮ್ಮ ಸಿಟಿ ಒಳಗೆ ತಾವು ನೋಡಿದಂದ್ರೆ, ನಮ್ಮ ಸಿಟಿ ಒಳಗೆ ನೋಡಿದ್ದಾವು ಬೆಲ್ಗಾಮ್ ಫೋರ್ಟ್ ಇದೆ, ಕೆರೆ ಇದೆ. ಬೆಲ್ಗಾಮ್ ಫೋರ್ಟ್ ಒಳಗೆ ಒಂದು ಒಳ್ಳೆ ಬ್ಯೂಟಿಫುಲ್ ಒಂದು ಸೆಂಚುರೀಸ್ ಓಲ್ಡ್ ಜೈನ್ ಬಸ್ತಿ ಇದೆ. ತಾವು ಕಾರ್ನರ್ಸ್ಗೆ ಹೋಗಿ ಇಂಥವು ತಮಗೆ ಭಾಳ very important places you will find. ನಾವು ಡೆವಲಪ್ ಮಾಡಬೇಕು. ಇದ್ರ ಜೊತೆ ಟೂರಿಸ್ಟ್ ಏನು ನೋಡ್ತಾರೆ? They look for safety. ನಮ್ಮ ಈ ದೂರದಲ್ಲೇ ನಮ್ಮ ಸೇಫ್ ಇದೆ ಏನಿಲ್ಲ. ನಮ್ಮ ಸಿಟಿದಲ್ಲೇ ಕಮಿಷನರ್ ಸಾಹೇಬರು ಇದ್ದಾರೆ, ಬಟ್ ಡಿಸ್ಟ್ರಿಕ್ಟಲ್ಲೇ ಎಸ್ ಪಿ ಸಾಹೇಬರು ಇದ್ದಾರೆ, who are very capable and who are really maintaining peace and order in the city and the district. I thank you both for that, sir. I really, from my bottom of my heart, I thank you all both. ತಾವು ಇಷ್ಟು ಎಫರ್ಟ್ ತೊಗೊಂಡು ಮಾಡ್ತೇವೆ. ನಾವು ಕಮಿಷನರ್ ಸಾಹೇಬ್ ಮತ್ತು ಎಸ್ ಪಿ ಸಾಹೇಬ್ರಿಗೆ ನೋಡಿದ್ದೇವೆ ನಾವು ಗಣೇಶ್ ಚತುರ್ಥಿ ವಿಸರ್ಜನೆ ವೇಳೆಗೆ ಮೂವತ್ತೆಂಟೂವರೆ ತಾಸು he his department, his D C Ps ಮತ್ತು ಎಸ್ ಪಿ ಸಾಹೇಬ್ರು ಅವ್ರು ಮಾಡ್ಕೊಂಡಿಲ್ಲ, ಕೊಡಲಿಲ್ಲ for thirty eight and half hours. This is ಯಾಕೆ ಮಾಡ್ತಾರೋ, ನಮ್ಮ ಸಿಟಿ ಸೇಫ್ ಇರಬೇಕಂತ. ಮತ್ತು ಬೇರೆ ಬೇರೆ ಒಕೇಶನ್ಸ್ ಇರ್ತಾವೆ, ಅದು ಹಂಗೆ ಮಾಡ್ತಾರೆ ಅವರು. ಎಸ್ ಪಿ ಸಾಹೇಬರು ಮಾಡ್ತಾ ಇರ್ತಾರೆ. ಇದ್ರ ಜೊತೆ ಏನು ಬೇಕು? ನಾವು you are hotel management students, ಒಂದು ಮಾತು ಹೇಳ್ತೀನಿ ತಮಗೆ. ತಾಜ್ಗೆ ಹೋಗಿದ್ದಂದ್ರೆ ದಿನಕ್ಕೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಮ್ ರೆಂಟ್ ಇದೆ. ಮತ್ತು ಬೇರೆ ಹೋಟೆಲ್ಗೆ ಹೋಗಿದ್ದಂದ್ರೆ ಎಲ್ಲ ನಾಲ್ಕು ಸಾವಿರ, ಮೂರು ಸಾವಿರ, ಎರಡು ಸಾವಿರ, ಐದು ಸಾವಿರ. ರೂಮ್ ಸೈಜ್ ಅಷ್ಟೇ ಇರ್ತೈತಿ, ಆ್ಯಂಬಿಯನ್ಸ್ ಸ್ವಲ್ಪ ಚೇಂಜ್ ಇರ್ತೈತಿ. What is the main thing? ಯಾಕೆ ಇಷ್ಟು ಡಿಫ್ರೆನ್ಸ್ ಇರಬೇಕು? ಬರೇ ಹಾಸ್ಪಿಟಾಲಿಟಿ ಹೆಂಗೆ ನೀವು ಕೊಡ್ತೀವಿ, how you are behaving with the guest, ತಾವು ಹೆಂಗೆ ಸರ್ವಿಸ್ ಮಾಡ್ತೀರಿ. This I would request my young friends to learn this. ಒಂದು ಸರ್ತಿ ಒಂದು ಕಸ್ಟಮರ್ ತಮ್ಮ ಕಡೆ ಬಂತಂದ್ರೆ, ಒಂದು ಕ್ಲೈಂಟ್ ಬಂತಂದ್ರೆ ಖುಷಿಯಾಗಿ ಹೋಗಬೇಕು. He should be really be happy. Yes, this person has really looked after me. ಅಷ್ಟಾಯ್ತಂದ್ರೆ ಪದೇ ಪದೇ ಅದು ಜಾಗೆಗೆ ಹೋಗ್ತಾರೆ ಹೋಗ್ತಾರೋ, ಪದೇ ಪದೇ ಅದು ಹೋಟೆಲ್ಗೆ ಹೋಗ್ತಾರೋ. This is the most important thing.
ನಮ್ಮ ಜಿಲ್ಲೆದಲ್ಲಿ ಇಷ್ಟು ಬ್ಯೂಟಿಫುಲ್ ಪ್ಲೇಸಸ್ ಇದೆ, ನಮ್ಮದು ರಾಜ್ಯದಲ್ಲಿ ಇಷ್ಟು ಬ್ಯೂಟಿಫುಲ್ ಪ್ಲೇಸಸ್ ಇದೆ.